ನಮಸ್ತೆ, ನಾನು ನಿಮ್ಮ ಚಂದು. ಹಾಗೆ ಹೇಗಿದ್ದೀರಾ ನನ್ನ ಎಲ್ಲ ಸ್ನೇಹಿತರು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಇವತ್ತಿನ ವೀಡಿಯೋ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. Welcome back to Chandhu Shivu YouTube channel. ಹಾಗೆಯೇ ಇವತ್ತು ಕುಂಬಳಕಾಯಿ ಪಲ್ಯ ಮಾಡೋಣ ಅಂತ ಹೇಳಿ ಹಾಗೆಯೇ ನಮ್ಮ ನಾದಿನಿ ಮಕ್ಕಳು ಬಂದಿದ್ರಲ್ಲ, ಬರಬೇಕಾದ್ರೆ ನಮ್ಮ ಗೀತಕ್ಕ ಅವರು ಕುಂಬಳಕಾಯಿ ಕೊಟ್ಟು ಕಳಿಸಿದ್ರು ಅವ್ರ ಕೈಲಿ. ಹಾಗೆಯೇ ಕುಂಬಳಕಾಯಿ ಪಲ್ಯ ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಬೀಜ ಎಲ್ಲ ಎತ್ತಿಟ್ಟಿದ್ದೀನಿ, ಒಣಗಿಸಿ ಇಟ್ಕೊಳ್ಳೋಣ ಅಂತ ಹೇಳಿ ತೊಳೆದು. ಹಾಗೆ ನಾನಿಲ್ಲಿ ಕುಂಬಳಕಾಯಿ ಪಲ್ಯ ಮಾಡೋದಕ್ಕೆ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಕಡಲೆಬೇಳೆ ಎಲ್ಲ ಫ್ರೈ ಮಾಡಿಕೊಂಡು ಕುಂಬಳಕಾಯಿನೂ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನ ಹಾಕಿ ಒಂದು ಐದು ನಿಮಿಷ ಮುಚ್ಚಿಟ್ಟಿದ್ದೆ. ಹಾಗೆ ಇದಕ್ಕೆ ಒಂದು ಒಂದು ನಾಲ್ಕೈದು ಸ್ಪೂನಷ್ಟು ನೀರು ಮತ್ತು ಕಾಯಿ ಕೊತ್ತಂಬರಿ ಹಾಕಿ ವಿಷಲ್ ಹೊಡಿಸ್ಕೊಂಡೆ. ನೋಡಿ, ಇವಾಗ ಎಲ್ಲ ಬೆಂದಿದೆ ಚೆನ್ನಾಗಿ. ಇದನ್ನ ಸ್ಮ್ಯಾಶ್ ಮಾಡಿಕೊಂಡ್ರೆ ಕುಂಬಳಕಾಯಿ ಪಲ್ಯ ರೆಡಿ.
ಹಾಗೆಯೇ ದೋಸೆ ಮಾಡಿದ್ದೆ, ಕುಂಬಳಕಾಯಿ ಪಲ್ಯ ಮಾಡಿ. ದೋಸೆ ನಾನು ಫಸ್ಟು ಅಕ್ಕಿ ದೋಸೆ ಮಾಡಿಕೊಂಡೆ. ಅಕ್ಕಿ ನೀನು ಉದ್ದಿನಬೇಳೆ, ಅವಲಕ್ಕಿ, ಮೆಂತ್ಯ ಎಲ್ಲ ನೆನೆಸಿಟ್ಟಿದ್ದೆ. ಅದನ್ನು ದೋಸೆ ಮಾಡಿಕೊಂಡು ಅಕ್ಕಿದು ಸ್ವಲ್ಪ ಮತ್ತು ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಮತ್ತು ಗೋಧಿ ಸಾರಿ ರಾಗಿ ಹಿಟ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ರಾಗಿ ದೋಸೆನೂ ಕೂಡ ಮಾಡಿಕೊಂಡೆ, ಅಕ್ಕಿ ಮತ್ತು ರಾಗಿ ದೋಸೆ. ಹಾಗೆಯೇ ಇವತ್ತು ಎಲ್ಲಿಗೆ ಹೋಗಿದೆ ಅಂದರೆ ನೀವು ನೋಡಿ. ಹಾಗೆಯೇ ಇವತ್ತು ಅಮ್ಮ ತಾತ ಇರಲಿಲ್ಲ, ಹಾಗಾಗಿ ನಾನು ತೊಗರಿ ಗಿಡನ ನೋಡ್ಕೊಳೋದಕ್ಕೆ ಹೋಗಿದ್ದೆ ಇವತ್ತು. ಅಲ್ಲಿ ಪಕ್ಷಿಗಳು, ಗಿಳಿಗಳು ಎಲ್ಲ ಬಂದುಬಿಟ್ಟು ಕಾಳನ್ನೆಲ್ಲ ತಿಂತಿರ್ತವೆ. ಹಾಗಾಗಿ ಅವನ್ನ ನೋಡ್ಕೊಳ್ಬೇಕಲ್ಲ, ತೊಗರಿ ಗಿಡ ನೋಡಬೇಕು. ಹಾಗಾಗಿ ಪಕ್ಷಿಗಳನ್ನೆಲ್ಲ ಓಡಿಸೋದಕ್ಕೆ ನಾನು ಹೋಗಿದ್ದೆ ಇವತ್ತು. ಹಾಗೆಯೇ ಪಕ್ಷಿ ಎಲ್ಲ ಬಂದೊಂದು ಉದುರಿಸ್ತಾ ಇತ್ತು ಕಾಳನ್ನ, ಅದನ್ನು ಕೂಡ ಓಡಿಸಿ. ಅಲ್ಲೇ ಒಂದು ಪಕ್ಕ ಹುಣಸೆ ಮರ ಕೂಡ ಇದೆ. ಹುಣಸೆಹಣ್ಣು ನೋಡ್ತಾ ಇದ್ದಂಗೆ ತಿನ್ನಬೇಕು ಅನ್ನಿಸ್ತಾ ಇತ್ತು ಹುಣಸೆಹಣ್ಣ.
ಹಾಗೆ ಇಲ್ಲೇ ಹುಣ್ಸೆಹಣ್ಣು ಕಿತ್ಕೊಂಡು ಬಂದೆ. ಹುಣ್ಸೆಹಣ್ಣು ನೋಡ್ತಿದ್ರೇ ತಿನ್ನಬೇಕು ಅನಿಸುತ್ತೆ, ಬಾಯಲ್ಲಿ ನೀರು ಬರ್ತಾ ಇರುತ್ತೆ ಹುಣ್ಸೆಹಣ್ಣು. ಇನ್ನು ಕಾಯಿ ಹುಣ್ಸೆಹಣ್ಣು ಒಂದೇ ಒಂದು ನೋಡಿ ಸ್ವಲ್ಪ ಹಣ್ಣಾಗಿದೆ, ದಾರ್ಗಾಯಿ ಸಿಕ್ಕಿದೆ, ಚೆನ್ನಾಗಿರುತ್ತೆ ಹುಣ್ಸೆಹಣ್ಣು. ಸ್ವಲ್ಪ ಹುಳಿನೇ ಹುಣ್ಸೆಹಣ್ಣಲ್ವಾ, ನೋಡ್ತಾ ಇದ್ರೇ ತಿನ್ನಬೇಕು ಅನಿಸುತ್ತೆ ಹುಣ್ಸೆಹಣ್ಣು.
ಅಲ್ಲಿ ಸುತ್ತಲೂ ಕೂಡ ಗಿಡ ಮರಗಳು, ಹಾಗೆ ನೆರಳು ಇತ್ತು, ಕುತ್ಕೊಳೋದಕ್ಕೆ ಚೆನ್ನಾಗಿತ್ತು. ಅಲ್ಲಂತೂ ಆ ಪಕ್ಷಿಗಳು ಚಿಲಿಪಿಲಿ ಅನ್ನೋದು, ಹಾಗೆಯೇ ತುಂಬ ಚೆನ್ನಾಗಿದೆ. ನಾನು ಸಂಜೆ ಆದರೂ ಅಲ್ಲೇ ಇರು ಅಂದರೂ ಕೂಡ ಇದ್ಬಿಡ್ತಿದ್ದೆ, ತುಂಬ ಚೆನ್ನಾಗಿದೆ. ಮಧ್ಯಾಹ್ನ ಆಯಿತು, ಹಾಗೆ ಸ್ವಲ್ಪ ಹಸಿವು ಕೂಡ ಆಗ್ತಾಯಿತ್ತು, ಊಟ ಮಾಡೋಣ ಅಂತ ಬಂದೆ. ಅಷ್ಟರಲ್ಲಿ ಅಮ್ಮರು ಕೂಡ ಬಂದರು, ಹಾಗಾಗಿ ನಾನೇನು ತಿರ್ಗಾ ಹೋಗಲಿಲ್ಲ ಅಲ್ಲಿಗೆ. ಹಾಗೆಯೇ ಇವತ್ತು ಏನು ಹೊಸ ರೆಸಿಪಿ ಅಂತ ನೋಡ್ತಾ ಇದ್ದೀರಾ. ಇವತ್ತು ರಾಗಿ ಮತ್ತು ಗೋಧಿ ಹಿಟ್ಟನ್ನು ಯೂಸ್ ಮಾಡಿಕೊಂಡು ಲಾಡು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ ಟೇಸ್ಟ್ ಅಂತೂ. ನಾನು ಇಲ್ಲಿ ಸ್ವಲ್ಪ ತುಪ್ಪ ತೊಗೊಂಡಿದ್ದೀನಿ, ಒಂದು ಸ್ಪೂನಷ್ಟು. ಈ ತುಪ್ಪ ಹಾಕ್ಕೊಂಡು ಇಲ್ಲಿ ಡ್ರೈ ಫ್ರೂಟ್ಸ್ಗಳನ್ನ ಅಂದರೆ ಬಾದಾಮಿ ಮತ್ತು ಗೋಡಂಬಿ, ಹಾಗೆ ಸ್ವಲ್ಪ ಡ್ರೈ ಖರ್ಜೂರ ಇತ್ತು, ಅದನ್ನು ತೊಗೊಂಡು ತುಪ್ಪದಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದ್ರದ್ದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಬಾದಾಮಿ ಎಲ್ಲ ಕೂಡ ಕೆಂಪಗಾಗಿದೆ, ಹಾಗಾಗಿ ಇದು ಫ್ರೈ ಆಗಿದೆ, ಎತ್ತಿಟ್ಕೊತೀನಿ. ನಾನು ಇಲ್ಲಿ ಒಂದು ಬಟ್ಲುನಷ್ಟು ಬೆಲ್ಲ ತೊಗೊಂಡಿದ್ದೀನಿ.
ಸ್ವೀಟ್ಸ್ ಬೇಕಾ, ಇನ್ನೂ ಸ್ವಲ್ಪ ಜಾಸ್ತಿ ಬೇಕು ಅನ್ನೋರು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ನಾನು ಒಂದು ಬಟ್ಲುನಷ್ಟು ತೊಗೊಂಡು ಬೆಲ್ಲ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಬಟ್ಲುನಷ್ಟು ನೀರು ಹಾಕಬೇಕು. ನಾನೊಂದು ಸ್ವಲ್ಪ ಹಾಕ್ಕೊಂಡಿದ್ದೆ, ಮತ್ತೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡೆ. ಬೆಲ್ಲ ಕರಗಿಸ್ಕೊತೀನಿ ಅಷ್ಟೇ. ಹಾಗೆಯೇ ಇಲ್ಲಿ ಡ್ರೈ ಫ್ರೂಟ್ಸ್ ಎಲ್ಲ ಫ್ರೈ ಆದಮೇಲೆ ಅದೇ ಪಾತ್ರೆಗೇ ನಾನು ಇಲ್ಲಿ ಸ್ವಲ್ಪ ಕೊಬ್ಬರಿನ ತೊಗೊಂಡಿದ್ದೀನಿ. ಕೊಬ್ಬರಿನೂ ಕೂಡ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ತುಪ್ಪದಲ್ಲಿ. ಇದು ಕೂಡ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಇದು ಕೂಡ ಕಲರ್ ಚೇಂಜ್ ಆಗಿದೆ ನೋಡಿ, ಕೊಬ್ಬರಿದು ಕೂಡ. ಇದನ್ನು ಕೂಡ ಎತ್ತಿಟ್ಕೊತೀನಿ ಇವಾಗ. ಹಾಗೆಯೇ ಸ್ವಲ್ಪ ಇಲ್ಲಿ ಎಳ್ಳನ್ನು ಕೂಡ ಹುರ್ಕೊಂಡಿದ್ದೀನಿ. ಇದಕ್ಕೇನು ತುಪ್ಪ ಹಾಕಿಲ್ಲ, ಹಾಗೆಯೇ ಹುರಿದು ಎತ್ತಿಟ್ಕೊಂಡಿದ್ದೀನಿ. ಅದೇ ಪಾತ್ರೆನೇ ನಾವು ಡ್ರೈ ಫ್ರೂಟ್ಸ್ನೆಲ್ಲ ಫ್ರೈ ಮಾಡ್ಕೊಂಡ್ವಲ್ಲ, ಅದೇ ಪಾತ್ರೆಗೆ ನಾನು ಸ್ವಲ್ಪ ತುಪ್ಪ ಹಾಕ್ಕೊಂಡು ಒಂದು ಸ್ಪೂನ್ ತುಪ್ಪ ಹಾಕಿದ್ದೀನಿ. ಹಾಗೆಯೇ ಇದಕ್ಕೆ ಒಂದು ಬಟ್ಲುನಷ್ಟು ಗೋಧಿ, ಹಾಗೆಯೇ ಗೋಧಿ ಹಿಟ್ಟು, ಹಾಗೆಯೇ ರಾಗಿ ಹಿಟ್ಟನ್ನು ಕೂಡ ಹಾಕ್ಕೊಂಡು ಇದನ್ನು ಹುರ್ಕೊಳ್ತಾ ಇದ್ದೀನಿ. ಬೇಕಾದರೆ ಇನ್ನೂ ಒಂದು ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಹಾಕ್ಕೊಂಡಷ್ಟು ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ನಾನೊಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇದನ್ನು ಒಂದು ಲೋ ಫ್ಲೇಮಲ್ಲೇ ಇಟ್ಕೊಂಡು ಬಿಸಿ ಮಾಡ್ಕೊಬೇಕು. ನೋಡಿ, ಇವಾಗ ಡ್ರೈ ಫ್ರೂಟ್ಸ್ ಎಲ್ಲ ಸ್ವಲ್ಪ ತಣ್ಣಗಾಗಿದೆ. ಹಾಗೆ ಇದಕ್ಕೆ ಒಂದೆರಡು ಏಲಕ್ಕಿ ಕೂಡ ಹಾಕಿದ್ದೀನಿ. ಇದನ್ನು ಇವಾಗ ಪುಡಿ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಡ್ರೈ ಫ್ರೂಟ್ಸ್ದು ಪೌಡ್ರು ಕೂಡ ಮಾಡ್ಕೊಂಡಾಯಿತು. ನೋಡಿ, ಇವಾಗ ಗೋಧಿ ಹಿಟ್ಟು ಮತ್ತು ರಾಗಿ ಹಿಟ್ಟನ್ನು ಹುರ್ಕೊತಿದ್ವಲ್ಲ, ಇದು ಕೂಡ ತುಂಬ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಹಾಗೆಯೇ ಇದ್ರ ಘಮ ಬರ್ತಾ ಇದೆ, ತುಪ್ಪದ ವಾಸನೆ ಬರ್ತಾ ಇರುತ್ತೆ. ಹಾಗೆಯೇ ಇದ್ರ ಸ್ಮೆಲ್ಲೆಲ್ಲ ಹೋಗಿರುತ್ತೆ, ಗೋಧಿದು ಮತ್ತು ರಾಗಿ ಹಿಟ್ಟಿಂದು ತುಪ್ಪದ ಘಮ ಬರ್ತಾ ಇರುತ್ತೆ. ಆವಾಗ ನಾನು ಇದಕ್ಕೆ ಬೆಲ್ಲನ ಕರಗಿಸಿಟ್ಕೊಂಡಿದ್ವಲ್ಲ ಅದನ್ನು ಹಾಕಿದ್ದೀನಿ. ಇನ್ನೊಂದು ಸ್ವಲ್ಪ ಹಾಗೆ ಇಟ್ಕೊಂಡಿದ್ದೀನಿ. ಇದನ್ನು ಇವಾಗ ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ನಾವು ಇದಕ್ಕೆ ಡ್ರೈ ಫ್ರೂಟ್ಸನ್ನು ಕೂಡ ಪುಡಿ ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಹಾಗೆ ನಾವು ಮಿಕ್ಸ್ ಮಾಡಿ ಇದಕ್ಕೆ ಇನ್ನೂ ಒಂದು ಸ್ವಲ್ಪ ಬೆಲ್ಲದ ಪ ನೀರು ಕರಗಿಸ್ಕೊಂಡಿದ್ವಲ್ಲ ಅದನ್ನು ಹಾಕ್ತಾಯಿದ್ದೀನಿ ಇದಕ್ಕೆ. ನೋಡಿ, ಇವಾಗ ಇದನ್ನು ಮಿಕ್ಸ್ ಮಾಡಿದ್ದೀನಿ. ಹಾಗೆಯೇ ಇದಕ್ಕೆ ಎಳ್ಳನ್ನು ಹುರಿದಿಟ್ಕೊಂಡಿದ್ವಲ್ಲ ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಾಗೆಯೇ ಇದಕ್ಕೆ ಒಂದು ಸ್ಪೂನಷ್ಟು ಇನ್ನೂ ಒಂದು ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಬೇಕಾದರೆ ನೀವು ಇನ್ನೂ ಒಂದು ಸ್ಪೂನ್ ತುಪ್ಪ ಜಾಸ್ತಿನೇ ಹಾಕ್ಕೊಳ್ಳಿ.
ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದೊಂದು ಸ್ವಲ್ಪ ಬಿಸಿ ಇದೆ, ಹಾಗೆಯೇ ಇದನ್ನು ಒಂದು ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಕಲಿಸ್ಕೊಂಡು ಉಂಡೆ ಮಾಡಬೇಕು. ನೋಡಿ, ಇವಾಗ ಉಂಡೆ ಮಾಡ್ಕೊತಾ ಇದ್ದೀನಿ. ನಮಗೆ ಯಾವ ಅಳತೆಲಿ ಬೇಕೋ ಅದನ್ನು ಆ ಅಳತೆಯಲ್ಲಿ ಮಾಡ್ಕೊಬೋದು. ನಾನು ಕೈಗೆ ತುಪ್ಪ ಆಗಲಿ ಅಥವಾ ನೀರಾಗಲಿ ಏನೂ ಕೂಡ ಹಾಕ್ಕೊಂಡಿಲ್ಲ, ಹಾಗೆಯೇ ಉಂಡೆ ಮಾಡ್ಕೊತಾ ಇದ್ದೀವಿ. ಡ್ರೈ ಫ್ರೂಟ್ಸು ಮತ್ತು ತುಪ್ಪ ಎಲ್ಲ ಹಾಕಿರೋದ್ರಿಂದ ಎಣ್ಣೆನೂ ಕೂಡ ಅದರಲ್ಲೇ ಬಿಟ್ಕೊಳುತ್ತೆ. ಹಾಗೆಯೇ ನಾನು ಎಲ್ಲ ಉಂಡೆಗಳನ್ನು ಕೂಡ ರೆಡಿ ಮಾಡಿಕೊಂಡೆ. ನೋಡಿ, ಗೋಧಿ ಮತ್ತು ರಾಗಿ ಹಿಟ್ಟಿನಿಂದ ಮಾಡಿರೋಂಥ ಲಾಡು ಕೂಡ ರೆಡಿಯಾಗಿದೆ ಇವಾಗ.
ನಮಸ್ತೆ ಸ್ನೇಹಿತರೆ, ನಾನು ಇವತ್ತು ಒಂದು ಹೊಸ ರೆಸಿಪಿನ ನೋಡಿ ಮಾಡ್ಕೊಂಡು ಬಂದಿದ್ದೀನಿ. ಏನು ಅಂತ ಹೇಳ್ತೀನಿ. ನಾನು ಮುಂಚೆ ಬರೀ ರಾಗಿನಲ್ಲೇ ಲಡ್ಡು ಮಾಡ್ತಾಯಿದ್ದೆ, ಚೆನ್ನಾಗಿರ್ತಿತ್ತು. ಹಾಗೆಯೇ ಇವತ್ತೇನಕ್ಕೋ ಸ್ವೀಟ್ ತಿನ್ನಬೇಕು ಅನ್ನಿಸ್ತಾ ಇತ್ತು, ಹಾಗಾಗಿ ಸ್ವೀಟ್ ಮಾಡೋಣ ಅಂತ ಹೇಳಿ ನಾನು ಸಕ್ಕರೆ ಜಾಸ್ತಿ ಯೂಸ್ ಮಾಡೋದಿಲ್ಲ, ಸ್ವಲ್ಪ ಕಮ್ಮಿನೇ ಸಕ್ಕರೆ ಎಲ್ಲ, ಬೆಲ್ಲನೇ ಜಾಸ್ತಿ ಯೂಸ್ ಮಾಡೋದು. ಹಾಗಾಗಿ ಇವತ್ತು ಬರೀ ರಾಗಿದು ಬೇಡ, ರಾಗಿಗೆ ಸ್ವಲ್ಪ ಗೋಧಿ ಮತ್ತು ರಾಗಿ ಎರಡು ಮಿಕ್ಸ್ ಮಾಡಿ ಲಾಡು ಮಾಡೋಣ ಅಂತ ಹೇಳಿ ಮಾಡಿದ್ದೀನಿ. ಹಾಗೆಯೇ ಟೇಸ್ಟ್ ಹೇಗಿದೆ ಅಂತ ನೋಡೋಣ. ಫಸ್ಟ್ ಟೈಮ್ ಗೋಧಿ ಮತ್ತು ರಾಗಿ, ಡ್ರೈ ಫ್ರೂಟ್ಸು, ಕೊಬ್ಬರಿ ಎಲ್ಲ ಹಾಕಿ ಮಾಡಿರೋಂತಹ ಸ್ವೀಟ್ ಇದು. ನೋಡೋಣ ಹೇಗಿದೆ ಅಂತ. ನೋಡಿ, ಸ್ವೀಟ್ ಅಂತೂ ಸಖತ್ತಾಗಿದೆ ಬಿಡಿ, ಲಾಡು ಅಂತೂ. ಹಾಗೆಯೇ ಇದಕ್ಕೆ ತುಪ್ಪ ಮತ್ತು ಎಳ್ಳು ಡ್ರೈ ಫ್ರೂಟ್ಸ್ ಹಾಕಿರೋದ್ರಿಂದ ತಿನ್ನಬೇಕಾದ್ರೆ ಎಳ್ಳೆಲ್ಲ ಬಾಯಿಗೆ ಟೇಸ್ಟ್ ಇರ್ತಾ ಇರುತ್ತೆ, ಮತ್ತು ಕೊಬ್ಬರಿದು ಎಲ್ಲನೂ. ಇದಕ್ಕೆ ನಾವು ಏನರಿಂದ ಮಾಡಿದ್ದೀವಿ ಅಂತಲೇ ಗೊತ್ತಾಗೋದಿಲ್ಲ, ಟೇಸ್ಟು ಅಷ್ಟು ಚೆನ್ನಾಗಿದೆ. ರಾಗಿ ಯೂಸ್ ಮಾಡಿದ್ದೀವಿ ಅಂತ ಬೇಕಾದರೆ ಮಾಡಿಬಿಟ್ಟು ಕೊಟ್ಟು ಕೇಳಿ ಇದಕ್ಕೆ ಏನು ಯೂಸ್ ಮಾಡಿದ್ದೀವಿ ಅಂತ ತಿಂದರೂ ಗೊತ್ತಾಗೋದಿಲ್ಲ, ಆ ಥರ ತುಂಬ ಚೆನ್ನಾಗಿದೆ ಟೇಸ್ಟ್ ಅಂತೂ.
ರಾಗಿ ಮತ್ತು ಗೋಧಿಯಿಂದ ಮಾಡಿದ್ದೀವಿ ಅಂತ ಗೊತ್ತಾಗೋದು ಇಲ್ಲ. ಫ್ಲೇವರ್ ಮಾತ್ರ ಸಖತ್ತಾಗಿದೆ. ನಮ್ಮ ಹಳ್ಳಿನಲ್ಲಿ ಅಂದರೆ ಇವಾಗ ಅಡಿಕೆ ಸೀಸನ್ ಇರೋದ್ರಿಂದ ಅಡಿಕೆ ಎಲ್ಲ ಮಿಷನಿಗೆ ಹಾಕ್ತಾಯಿದ್ದಾರೆ. ಹಾಗಾಗಿ ಸೌಂಡ್ ಸ್ವಲ್ಪ ಬರ್ತಾಯಿದೆ, ಡಿಸ್ಟರ್ಬೆನ್ಸ್ ಆಗ್ತಾಯಿದೆ. Sorry for the disturbance. ಹಾಗೆಯೇ ಇದನ್ನೆಲ್ಲ ಖಾಲಿ ಮಾಡ್ತೀನಿ ಅಂತ ಹೇಳಲ್ಲ ಇವತ್ತು. ಏನಕ್ಕೆ ಅಂದರೆ ಮಕ್ಕಳು ಕೂಡ ಸ್ಕೂಲಿಂದ ಬರ್ತಾರೆ, ಆವಾಗ ಎಲ್ಲರೂ ಬಂದಾಗ ಎಲ್ಲರೂ ಸೇರಿ ಖಾಲಿ ಮಾಡ್ತೀವಿ ಇದನ್ನು. ಮಕ್ಕಳಿಗೆ ಸ್ನ್ಯಾಕ್ಸಿಗೂ ಕೂಡ ಕೊಟ್ಟು ಕೊಡಿಸ್ಬೋದು, ಹಾಗೆ ಹೆಲ್ದಿ ಅಂತಲೂ ಹೇಳ್ಬೋದು. ತುಂಬ ಚೆನ್ನಾಗಿದೆ, ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಹಾಗೆಯೇ ಮತ್ತೆ ಇನ್ನೊಂದು ಹೊಸ ರೆಸಿಪಿ ಜೊತೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Thank you for watching. Bye, take care. ಮೂರು ದಿನದಿಂದ ನಮ್ಮ ಬೆಕ್ಕು ಬಂದಿರಲಿಲ್ಲ, ಎಲ್ಲಿಗೆ ಹೋಗಿತ್ತೋ ಗೊತ್ತಿಲ್ಲ. ಹಾಗೆ ಮೊನ್ನೆ ನಿನ್ನೆ ರಾತ್ರಿ ಬಂದಿದೆ. ಹಾಗೆಯೇ ನಾವಿನ್ನಲ್ಲಿ ಬರೋದಿಲ್ಲ ಬಿಡು ಬೆಕ್ಕು. ಹಾಗೆಯೇ ಇಲ್ಲಿ ಬೆಕ್ಕುಗಳನ್ನು ಕೂಡ ಬಿಡೋದಿಲ್ಲ, ಸಾಯಿಸ್ಕೊಂಡು ತಿಂದುಬಿಡ್ತಾರೆ. ಹಾಗಾಗಿ ಯಾರೋ ಸಾಯಿಸಿ ತಿಂದಿದ್ದಾರೆ ಇದನ್ನು ಅಂತ ಅಂದ್ಕೊಂಡಿದ್ವು, ನಮ್ಮ ಬೆಕ್ಕಿನ್ನು ಬರೋದಿಲ್ಲ ಅಂತ. ರಾತ್ರಿ ಬಂದಿದೆ.
ಹಾಗೆಯೇ ನನ್ನ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ, ಹಾಗೆ ಕಾಮೆಂಟ್ ಮಾಡಿ. Thank you for watching. Bye, take care friends.